ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಭಾನುವಾರದ ಸಂಚಿಕೆಯಲ್ಲಿ ನಿರೀಕ್ಷಿತ ಹರಟೆ ಇರಲಿಲ್ಲ ಅಂತ ಕೆಲವೊಬ್ಬರು ಅದರ ಕುರಿತಾಗಿ ಆಕ್ಷೇಪವನ್ನು ಎತ್ತಿದ್ದಾರೆ. ಪ್ರತಿ ಬಾರಿ ನೀವು ಒಂದು ದೃಷ್ಟಾಂತವನ್ನು ಹೇಳ್ತಿದ್ರಿ, ಅದನ್ನ ಇಟ್ಕೊಂಡು ವಿಷಯವನ್ನು ಮಾತಾಡ್ತಿದ್ರಿ, ಬೇರೆ ಬೇರೆ ವಿಚಾರಗಳನ್ನ ಚರ್ಚೆ ಮಾಡ್ತಿದ್ರಿ. ಈ ಬಾರಿ ಆ ಮಟ್ಟಿನ ಹರಟೆ ನಮಗೆ ಲಭಿಸಲಿಲ್ಲ, ಅಷ್ಟು ರುಚಿಕಟ್ಟಾಗಿರಲಿಲ್ಲ, ಸ್ವಾದಿಷ್ಟವಾಗಿರಲಿಲ್ಲ ಅಂತ ಕೆಲವೊಬ್ಬರ ಆಕ್ಷೇಪಣೆ. ನನಗೂ ಹಾಗೆ ಅನಿಸಿದ್ದು ಉಂಟು. ನನಗೆ ಆ ಕ್ಷಣದಲ್ಲಿ ಇದ್ದಂಥ ಪರಿಸ್ಥಿತಿಯಲ್ಲಿ ತಕ್ಷಣದಲ್ಲಿ ಮಾಡಿದಂಥ ಸಂಚಿಕೆ ಏನಾಗತ್ತೆ, ನಾವು ಒಂದು ಸಂಚಿಕೆಯನ್ನು ಒಂದು ಎತ್ತರಕ್ಕೆ ಕೊಂಡೊಯ್ದ ಮೇಲೆ ಅದೇ ಮಟ್ಟಿಗೆ ಅದಿರಬೇಕು, ಅದಕ್ಕಿಂತ ಸ್ವಲ್ಪ ಅದರ ಗುಣಮಟ್ಟ ಕಡಿಮೆ ಆದರೂ ಕೂಡ ಅಸಮಾಧಾನ ಆಗತ್ತೆ ಮತ್ತು ನಿರಾಸೆ ಆಗತ್ತೆ. ಕೇವಲ ನಿಮಗೆ ಮಾತ್ರ ಅಲ್ಲ, ನನಗೂ ಕೂಡ ನಿರಾಸೆ ಆಗತ್ತೆ. ಕಾಮತ್ ಹೋಟೆಲ್ನಲ್ಲಿ ಚಹಾ ಕುಡಿದಾಗ ಅದು ಕಾಮತ್ ಹೋಟೆಲ್ನ ಚಹಾ ಆಗಿರಬೇಕು, ಅದು ಅದೇ ರುಚಿ ಇರಬೇಕು ಅದಕ್ಕೆ. ಅದು ಬಿಟ್ಟು ನೀವು ಯಾವುದೋ ಬೇರೆ ಕಡೆ ಕುಡ್ದ ಹಾಗೆ ಅಗ್ಗದ ಚಹಾ ಅಂತ ಅನಿಸ್ಬಾರದು. MTRಲ್ಲಿ ತಿಂಡಿ ತಿಂದರೆ MTR ತಿಂಡಿ ಆಗಿರಬೇಕದು. ಅಷ್ಟೇ ಪ್ರಮಾಣದ ತುಪ್ಪ ಬಿದ್ದಿರಬೇಕು, ಅಷ್ಟೇ ಹದವಾಗಿ ತಿಂಡಿ ತಿನಿಸುಗಳನ್ನ ಮಾಡಿರಬೇಕು. ಅದು ನಿರೀಕ್ಷೆ. ಆ ನಿರೀಕ್ಷೆಯ ಮಟ್ಟಕ್ಕೆ ನಾವು ತೊಗೊಂಡು ಹೋಗಬೇಕಾದದ್ದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಅದಕ್ಕೋಸ್ಕರ ಕ್ಷಮೆ ಇರಲಿ. ಭಾನುವಾರದ ಏನು ಕೊರತೆ ಇದೆಯಲ್ಲ ಅದನ್ನು ಈಗ ನೀಗಿಸುವಂಥ ಕೆಲಸವನ್ನು ಮಾಡ್ತೇನೆ. ಮಹಾಭಾರತದ 134, 135ನೇ ಅಧ್ಯಾಯದ ಒಂದು ದೃಷ್ಟಾಂತವನ್ನು ಹೇಳ್ತಾ ಒಂದು ಜಿಯೋಪಾಲಿಟಿಕಲ್ ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೀನಿ. ಶಾಂತಿ ಪರ್ವ ಅಂತ ಬರ್ತದೆ ಮಹಾಭಾರತದಲ್ಲಿ. ಯಾವಾಗ ಯುದ್ಧ ಮುಗಿಯುತ್ತೋ ಆವಾಗ ಕೃಷ್ಣ ಶರಶಯ್ಯ ಮೇಲೆ ಮಲಗಿದಂಥ ಭೀಷ್ಮರ ಬಳಿ ಪಾಂಡವರನ್ನು ಕರ್ಕೊಂಬರ್ತಾರೆ. ಇವರಿಗೆ ಮುಂದೆ ಅಧಿಕಾರವನ್ನು ಹೇಗೆ ನಡೆಸಬೇಕು ಅಂತ ದಯವಿಟ್ಟು ಮಹಾತ್ಮರಾದಂಥ ಭೀಷ್ಮ ಪಿತಾಮಹ ನೀವೇ ಹೇಳಿ ಅಂತ. ಭೀಷ್ಮರು ನಗ್ತಾರೆ, ಅಲ್ಲ ಕೃಷ್ಣ, ನಿನಗಿಂತ ಜಗತ್ತನ್ನು ಅರಿತವರು, ನ್ಯಾಯವನ್ನು ಅರಿತವರು ಯಾರಿದ್ದಾರೆ? ನನ್ನ ಹತ್ರ ಕರ್ಕೊಂಬಂದು ನೀನು ತಮಾಷೆಯನ್ನು ನೋಡ್ತಾ ಇದೀಯಾ? ಇಲ್ಲ ಇಲ್ಲ, ಈ ಕೆಲಸವನ್ನು ನೀವೇ ಮಾಡಬೇಕು. ಅವಾಗ ಒಂದು ಕಥೆಯನ್ನು ಭೀಷ್ಮ ಯುಧಿಷ್ಠಿರನಿಗೆ ಹೇಳ್ತಾರೆ. ಇದಕ್ಕೆ ಮೃಗೇಂದ್ರ ಪಾಲಿತ ನ್ಯಾಯ ಅಂತ ಹೇಳ್ತಾರೆ. ಮೃಗೇಂದ್ರ ಅಂದರೆ ಇಲ್ಲಿ ಬೆಕ್ಕಿಗೆ ಮೃಗೇಂದ್ರ ಅಂತ ಕರೀತಿದ್ದಾರೆ. ಪಾಲಿತ ಅಂದರೆ ಅಲ್ಲಿರುವಂಥ ಒಂದು ಇಲಿ, ಮೂಷಕ. ಸರ್ಕಾರಗಳಿರ್ತಾವಲ್ಲ, ಸರ್ಕಾರ ಅಥವಾ ಒಂದು ರಾಜ್ಯ, ಅಲ್ಲಿರುವಂಥ ರಾಜ ಹೇಗೆ ನಿರ್ಧಾರಗಳನ್ನು ಮಾಡಬೇಕು, ಆತನ ನಿರ್ಧಾರದ ರೀತಿ ಹೇಗಿರಬೇಕು, ತನ್ನನ್ನು ತಾನು ಮತ್ತು ತನ್ನ ರಾಜ್ಯವನ್ನು ಹೇಗೆ ರಕ್ಷಣೆ ಮಾಡ್ಕೋಬೇಕು, ಶತ್ರುಗಳ ಜೊತೆ ಆತನ ನಡವಳಿಕೆ ಹೇಗಿರಬೇಕು, ಚರ್ಯೆ ಹೇಗಿರಬೇಕು, ಆತ ಹೇಗೆ ತಂತ್ರಗಾರಿಕೆಯನ್ನು ಮಾಡಬೇಕು ಅಂತ ಈ ಶಾಂತಿ ಪರ್ವದ ಈ ಮೃಗೇಂದ್ರ ಪಾಲಿತ ಕಥೆ ನಿಮಗೆ ಹೇಳುತ್ತೆ.
ಬಹುಶಃ ಇಲ್ಲಿರುವಂಥ ಪ್ರಾಜ್ಞರಿಗೆ ಈ ಕತೆ ಗೊತ್ತಿರುತ್ತೆ. ನಾನು ಮಹಾಭಾರತ, ರಾಮಾಯಣ, ಚಾಣಕ್ಯನ ಕಥೆಗಳನ್ನ ಉಲ್ಲೇಖ ಮಾಡಿದಾಗ ಒಂದಷ್ಟು ಜನ ಉದ್ದಾಮ ಪಂಡಿತರು ನೀವು ಸರಿಯಾಗಿ ಹೇಳಿಲ್ಲ, ಇದನ್ನ ಇನ್ನೂ ಚೆನ್ನಾಗಿ ಹೇಳ್ಬೋದಿತ್ತು ಅಂತ ನನಗೆ ಹೇಳ್ತಾರೆ. ನನ್ನ ಜ್ಞಾನದ ಪರಿಧಿಗೆ ನನಗೆ ಎಷ್ಟು ನಿಲುಕಿದೆಯೋ ಅಷ್ಟು ಮಾತ್ರ ಹೇಳಬಲ್ಲೆನೇ ವಿನಃ ನಾನು ವಿದ್ವಾಂಸನಾಗಿ ನನ್ನನ್ನು ನಾನು ತಮ್ಮೆದುರಿಗೆ ಪ್ರೊಜೆಕ್ಟ್ ಮಾಡುವ ಕೆಲಸಗಳನ್ನು ಮಾಡೋದಿಲ್ಲ. ಉದ್ದೇಶ ಭಾಳ ಸೂಚ್ಯ. ಏನಪ್ಪ ಅಂತಂದರೆ, ಒಂದು ವಿಷಯವನ್ನು ಅದರ ತಾತ್ಪರ್ಯವನ್ನು ಜನರಿಗೆ ತಲುಪಿಸುವ ಕೆಲಸವನ್ನು ನಾನು ಮಾಡ್ತೇನೆ. ನಾನು ಉದ್ದಾಮ ಪಂಡಿತ ಅಂತ ಯಾವತ್ತೂ ನನ್ನನ್ನು ನಾನು ಅಂದುಕೊಳ್ಳೋದಿಲ್ಲ. ಇರಲಿ, ವಿಷಯ ಅದಲ್ಲ. 100 ಜನ 100 ಹೇಳ್ತಾ ಇರ್ತಾರೆ, ಹಾಗಂತ ನಾವು ಯಾವುದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಚಿನ್ ತೆಂಡೂಲ್ಕರ್ ಬ್ಯಾಟಿಂಗ್ ಹೇಗೆ ಮಾಡಬೇಕು ಅಂತ ಎದುರುಗಡೆ ಸ್ಟೇಡಿಯಂನಲ್ಲಿ ಕೂತಿರುವಂಥ ಪ್ರತಿಯೊಬ್ಬರೂ ಹೇಳ್ತಾರೆ. ಈತ ಸ್ಲೋ ಬಾಲ್ಗೆ ಹಿಂಗೆ ಹೊಡಿಬಾರ್ದಾಗಿತ್ತು, ಈತ ಎತ್ತಿ ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗಿ ಹೊಡೆದಿದ್ರೆ ಸಿಕ್ಸರ್ಗೆ ಹೋಗಿರೋದು, ಬೌನ್ಸ್ ಮಾಡಿದಾಗ ಇವ್ರು ಹೀಗೆ ಆಡಬೇಕಾಗಿತ್ತು ತೆಂಡೂಲ್ಕರ್ ಅಂತೆಲ್ಲ ಮಾತಾಡ್ತಾನೆ ಇರ್ತಾರೆ ಗ್ಯಾಲರಿಯಲ್ಲಿ ಕೂತವರು. ಗ್ಯಾಲರಿಯಲ್ಲಿ ಕೂತವರು ಮಾತನಾಡಬಲ್ಲರೇ ವಿನಃ ಆಡಲಾರರು ಅನ್ನೋದು ಕೂಡ ನಮ್ಗೆ ಗೊತ್ತಿರಬೇಕು. ನಾನು ಈಗ ಹೇಳ್ತಾ ಇರೋದು ಮೃಗೇಂದ್ರ ಪಾಲಿತ ನ್ಯಾಯದ ಕುರಿತು. ಮೃಗೇಂದ್ರ ಪಾಲಿತ ನ್ಯಾಯ ಏನಿದು? ಒಂದು ದೊಡ್ಡದಾದಂಥ ಗೊಡೌನು, ಆ ಉಗ್ರಾಣದಲ್ಲಿ ಒಂದಷ್ಟು ಇಲಿಗಳಿದ್ದಾವೆ. ಆ ಇಲಿಗಳು ಅಲ್ಲಿರುವಂಥ ಧಾನ್ಯವನ್ನು ನಿರಂತರವಾಗಿ ತಿಂತ ತಮ್ಮ ತಮ್ಮ ಬಿಲಗಳಲ್ಲಿ ವಾಸ ಮಾಡ್ತವೆ. ಇದು ನೈಸರ್ಗಿಕ. ಎಲ್ಲೆಲ್ಲಿ ಆಹಾರ ಇರುತ್ತೋ ಆಹಾರವನ್ನು ಹುಡ್ಕೊಂಡು ಆಯಾ ಪ್ರಾಣಿಗಳು ಹೋಗ್ತವೆ. ತಮಗೆ ಯೋಗ್ಯವಾದಂಥ ಜಾಗವನ್ನು ಪ್ರತಿ ಮನುಷ್ಯ, ಪ್ರಾಣಿ ಎಲ್ಲವೂ ಕೂಡ ಆಯ್ಕೆ ಮಾಡಿಕೊಂಡು ಅಲ್ಲೇ ವಾಸ ಮಾಡುವಂಥ ಕೆಲಸ ಮಾಡ್ತಿರ್ತವೆ. ಯಾವತ್ತೂ ನಾವು ಇಲಿ ಯಾಕೆ ಇಲಿ ಇದ್ದಾವೆ ಅಂತ ಉಗ್ರಾಣದಲ್ಲಿ ಹೇಳಬಾರ್ದು. ಉಗ್ರಾಣ ಇರೋದು, ಇಲಿಗಳಿರೋದೇ ಉಗ್ರಾಣದಲ್ಲಿ, ಬೇರೆ ಕಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂದರೆ ಹೊಲದಲ್ಲಿರ್ಬೇಕು, ಅಲ್ಲಿ ಧಾನ್ಯ ಸಿಗ್ತಾವಂತೆ, ಗದ್ದೆಗಳಲ್ಲಿ ಇರ್ಬೇಕು. ಹಾಗೆ ಅಲ್ಲಿ ಇಲಿಗಳಿರ್ತವೆ. ಇಲಿಗಳು ನಿರಂತರವಾಗಿ ಉಗ್ರಾಣದಲ್ಲಿರುವಂಥ ಅಕ್ಕಿಗಳನ್ನ, ಬೇಳೆ, ಗೋಧಿ, ಏನೇನು ಧಾನ್ಯಗಳಿದೆ ತಿನ್ಕೊಂಡು ಸುಖವಾಗಿರ್ತವೆ. ಅಲ್ಲೊಂದು ಬೆಕ್ಕು ಕೂಡ ವಾಸಿಸ್ತಿರ್ತದೆ, ಸ್ವಾಭಾವಿಕ ಇದು. ಎಲ್ಲಿ ಇಲಿಗಳು ವಾಸ ಮಾಡ್ತಾವೋ ಅಲ್ಲಿ ಬೆಕ್ಕು ಕೂಡ ವಾಸ ಮಾಡಲೇಬೇಕು. ಇದು ಆಹಾರದ ಚೈನ್, ಇದು ಸರಪಳಿ, ಆಹಾರದ ಸರಪಳಿ. ಯಾವಾಗ ಯಾವಾಗ ತನಗೆ ಹಸಿವೆ ಆಗುತ್ತೋ ಒಂದೊಂದು ಇಲಿಗಳನ್ನು ಹಿಡ್ಕೊಂಡು ತಿಂತಾ ಇರುತ್ತೆ ಬೆಕ್ಕು, ಮೃಗೇಂದ್ರ ಅಂತದು. ಇದು ಪಾಲಿತ ಅಂತ ಅಲ್ಲೊಂದು ಇಲಿ ಇರ್ತದೆ. ಒಂದು ಸಲ ಏನಾಗುತ್ತೆ, ಒಬ್ಬ ಬೇಟೆಗಾರ ಬೇಟೆ ಬಲೆಯನ್ನು ಹಾಕಿಬಿಡ್ತಾನೆ. ಆ ಬಲೆಗೆ ಈ ಬೆಕ್ಕು ಸಿಕ್ಕಾಕೊಂಡ್ಬಿಡ್ತದೆ. ಸಿಕ್ಕಾಕೊಂಡ ತಕ್ಷಣ ಬೆಕ್ಕು ಅಲ್ಲಿರುವಂಥ ಪಾಲಿತನಿಗೆ ರಿಕ್ವೆಸ್ಟ್ ಮಾಡ್ಕೋತದೆ, ಹೇಗಾದರೂ ಮಾಡಿ ನನ್ನನ್ನು ಕಾಪಾಡು, ಇಲ್ಲದೆ ಹೋದರೆ ಈ ಬೇಟೆಗಾರ ಎತ್ಕೊಂಡು ಹೋಗಿ ಹೊಡೆದ್ಬಿಡ್ತಾನೆ ನನ್ನ, ದಯವಿಟ್ಟು ನನ್ನ ಹೇಗಾದರೂ ಮಾಡು, ರಕ್ಷಣೆ ಮಾಡು. ಪಾಲಿತ ಆಲೋಚನೆ ಮಾಡ್ತದೆ, ಇಲಿ ಮೂಷಕ ಆಲೋಚನೆ ಮಾಡಿ, ನಾನೇನಾದರೂ ಈತನನ್ನು ರಕ್ಷಿಸಬೇಕು ಅಂತಂದ್ರೆ ನನ್ನ ಹರಿತವಾದ ಹಲ್ಲುಗಳಿಂದ ಈ ಬಲೆಯನ್ನು ಕತ್ತರಿಸ್ತಾ ಹೋಗಬೇಕು. ಈ ಕತ್ತರಿಸಿ ಬೆಕ್ಕನ್ನು ನಾನು ಇದರಿಂದ ಬಿಡುಗಡೆ ಮಾಡಿದರೆ, ಬಿಡುಗಡೆ ಮಾಡಿದ ತಕ್ಷಣ ಅದು ನನ್ನನ್ನೇ ತಿನ್ನತ್ತೆ.
ನನ್ನ ಇಷ್ಟು ದಿವಸ ನನ್ನ ಎಲ್ಲ ಬಂಧುಗಳನ್ನು ತಿನ್ಕೊಂಬಂದಿರುವಂಥ ನಮ್ಮ ಶತ್ರು ಇದು. ಈ ಬೆಕ್ಕು ನನ್ನ ಶತ್ರು. ಆದರೆ ಶತ್ರು ನನ್ನ ಹತ್ರ ಸಹಾಯವನ್ನು ಕೇಳ್ತಾ ಇದ್ದಾನೆ. ಸಹಾಯ ಮಾಡಿದರೆ ನನಗೆ ಆಪತ್ತು, ಸಹಾಯ ಮಾಡದೇ ಇರೋಕ್ಕೆ ಅದು ನನಗೆ ಆಮಿಷವನ್ನು ಬೇರೆ ಒಡ್ತಾ ಇದೆ. ಇಲ್ಲ, ಇನ್ನು ಮುಂದೆ ಎಲ್ಲ ನಿನ್ನನ್ನು ರಕ್ಷಣೆ ಮಾಡ್ತೀನಿ, ನಮ್ಮ ಯಾವ ಇತರ ಮಾರ್ಜಾಲಗಳು ಕೂಡ ನಿನ್ನನ್ನು ತಿನ್ನಬಾರ್ದು, ಆ ರೀತಿ ನಾನು ನೋಡ್ಕೋತೀನಿ ಅಂತೆ ಸಂಧಾನಕ್ಕೆ ಬೇರೆ ಬಂದಿದೆ ಅದು. ನನ್ನಿಂದ ನಿನಗೆ ಸಹಾಯ ಮಾಡ್ತೀನಿ, ನಮ್ಮ ಇಡೀ ಬೆಕ್ಕಿನ ಇಡೀ ಪರಿವಾರ ಏನಿದೆ ಅದು ನಿಮ್ಮನ್ನು ಇಲ್ಲಿರುವಂಥ ಇಲಿಗಳು ಯಾವಿದೆ ಯಾರನ್ನೂ ಮುಟ್ಟಲ್ಲ ನಾವು, ಬೇಕಾದ್ರೆ ಇದು ನನ್ನ ಪ್ರಾಮಿಸು ಅಂತೆಲ್ಲ ಹೇಳಿದ್ರು. ಇದಕ್ಕೆ ದುವಿಧ, ಈಗ ದ್ವಂದ್ವ, ಸಂದಿಗ್ಧತೆ, ಏನು ಮಾಡಬೇಕು ಅಂತ ಒಂದೊಂದಾಗಿ ಒಂದೊಂದಾಗಿ ಬಲೆಯ ತುಂಡುಗಳೇನಿದು, ಜಾಯಿಂಟ್ಸ್ ಏನಿದೆ ಅದನ್ನ ಕತ್ತರಿಸ್ತಾ ಬರ್ತದೆ. ಒಂದು ಜಾಯಿಂಟನ್ನು ಅದು ಕತ್ತರಿಸೋದಿಲ್ಲ. ಅದು ಕತ್ತರಿಸಿದರೆ ಬೆಕ್ಕು ಹೊರಗಡೆ ಬಂದ್ಬಿಡುತ್ತೆ. ಆದರೆ ಅದನ್ನು ಕತ್ತರಿಸೋದಿಲ್ಲ. ಯಾಕೆಂದರೆ ಇಲಿಗೆ ಅನುಮಾನ ಶುರುವಾಗತ್ತೆ. ಎಲ್ಲಿ ಕತ್ತರಿಸಿದ ತಕ್ಷಣ ಹೀಗೆ ಹೇಳಿದಂಥ ಬೆಕ್ಕು ತನ್ನ ಮನಃಪರಿವರ್ತನೆ ಆಗಿ ಇದನ್ನು ಹೊಡೆದು ತಿಂದ್ಬಿಡೋಣ ಅಂತ ಹಸಿವಾಗಿದೆ ತಿಂದ್ಬಿಟ್ರೆ ಏನು ಮಾಡೋದು? ಅಷ್ಟೊತ್ತಿಗೆ ಆ ಕಡೆಯಿಂದ ನಾಯಿ ಬರ್ತದೆ. ನಾಯಿ ಬಂದ ಕೂಡ ಬೆಕ್ಕು ಹೆದರ್ಕೊಂಡ್ಬಿಡ್ತದೆ. ಎಲ್ಲ ಇವನ ಈ ಕಡೆ ನೋಡಿದರೆ ಬೇಟೆಗಾರ ಬಲೆ ಹೆಣೆದಿದ್ದಾನೆ, ಆ ಕಡೆ ನೋಡಿದ್ರೆ ನಾಯಿ ಬಂದಿದೆ, ಹೇಗೆ ಜೀವವನ್ನು ರಕ್ಷಣೆ ಮಾಡಿಕೊಳ್ಳಿ ಅಂತ. ಯಾವಾಗ ಬೆಕ್ಕಿಗೆ ಭಯ ಉಂಟಾಗತ್ತೋ, ಅದು ಆತಂಕದಲ್ಲಿರುತ್ತೋ, ಯಾವಾಗ ತನ್ನ ರಕ್ಷಣೆಯನ್ನು ಮಾಡ್ಕೋಬೇಕು, ಈ ಕಡೆ ಬಲೆಯಿಂದ ತಪ್ಪಿಸ್ಕೋಬೇಕು, ಆ ಕಡೆ ನಾಯಿಯಿಂದ ತಪ್ಪಿಸ್ಕೋಬೇಕು ಅನ್ನುವಂಥ ಸಂದಿಗ್ಧತೆ ಎದುರಾಗುತ್ತೋ, ಆ ಕ್ಷಣದಲ್ಲಿ ಟಕ್ ಅಂತ ಇಲಿ ಆ ಬಲೆಯನ್ನು ಕತ್ತರಿಸಿ ನೇರವಾಗಿ ಬೆಲಕ್ಕೆ ಓಡೋಗಿ ಅಡಿಕೊಂಡ್ಬಿಡುತ್ತೆ ಸುರಕ್ಷಿತ ಜಾಗಕ್ಕೆ. ಬೆಕ್ಕು ಆ ಬಲೆಯಿಂದ ಹಾರಿದ್ದೆ, ನಾಯಿಯಿಂದ ತಪ್ಪಿಸ್ಕೊಂಡು ಅಲ್ಲಿಂದ ಓಡೋಗ್ಬಿಡುತ್ತೆ. ಏನು ಈ ಕಥೆಯ ತಾತ್ಪರ್ಯ ಅಂತಂದರೆ, ಭಾರತ ದೇಶ ಚೈನಾ ಮಧ್ಯೆ ಇರುವಂಥ ಸಂಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ನಾವು ಹೋಲಿಕೆಯನ್ನು ಮಾಡಲಿಕ್ಕೆ ದೃಷ್ಟಿಯಿಂದ ಈ ದೃಷ್ಟಾಂತವನ್ನು ಹೇಳಿದ್ದು. ಭಾಳಷ್ಟು ಜನ ಇವತ್ತೊಂದು ಮಾತನ್ನು ಹೇಳ್ತಾ ಇದ್ದಾರೆ, ಏನಂತಂದರೆ, ಯಾವ ಚೈನಾದ ವಿರುದ್ಧ ಇಷ್ಟು ದಿವಸ NarendraModi ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರು, ನಮ್ಮ ಸೈನ್ಯವನ್ನು ಈ ನಾರ್ತ್ ಈಸ್ಟ್ನಲ್ಲಿ, ಈಶಾನ್ಯದಲ್ಲಿ ಮತ್ತು ಆ ಕಡೆ ಲದ್ದಾಖ್ನಲ್ಲಿ ನಿಯೋಜನೆ ಮಾಡಿದರು, ಅಂಥ ಚೈನಾದ ಜೊತೆ ಸ್ನೇಹವನ್ನು ಮಾಡಬೇಕಾದಂಥ ಅಗತ್ಯತೆ ಏನಿತ್ತು? ಸರಿಯಾದಂಥ ವಿದೇಶಾಂಗ ನೀತಿಯನ್ನು NarendraModi ಮಾಡ್ತಾ ಇಲ್ಲ. ಚೈನಾ ಶತ್ರು ರಾಷ್ಟ್ರ, ಯಾವತ್ತಿದ್ರೂ ನಮಗೆ ಅಪಾಯ. ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ವಿಮಾನಗಳನ್ನು ಒದಗಿಸಿದೆ, ಕ್ಷಿಪಣಿಗಳನ್ನು ಒದಗಿಸಿದೆ, ಡ್ರೋನ್ಗಳನ್ನು ಒದಗಿಸಿದೆ. ನಮ್ಮ ವಿರುದ್ಧವೇ ಮಸಲತ್ತು ಮಾಡಿ ನಮ್ಮ ದೇಶದ ವಿರುದ್ಧವೇ ಯುದ್ಧ ಮಾಡಲಿಕ್ಕೆ ಕಾರಣೀಭೂತಾಗಿ ಪರೋಕ್ಷವಾಗಿ ಮಾಡಿದಂಥ ರಾಷ್ಟ್ರದ ಜೊತೆ SCOದಲ್ಲಿ ಹೋಗಿ ಕೈ ಜೋಡಿಸ್ತಾರೆ, XiJinPing ಜೊತೆ ಆಲಂಗಿಸಿಕೊಂಡು ಫೋಟೋ ತೆಗೆಸ್ಕೋತಾರೆ, ನಮ್ಮ ಮಿತ್ರ ರಾಷ್ಟ್ರ ಅಂತ ಹೇಳ್ತಾರೆ. ಹೀಗೆಲ್ಲ ಹೇಳ್ತಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಯಾವಾಗಲೂ ಆತಂಕದ ಸಂದರ್ಭದಲ್ಲಿ ಮಾಡಿದಂಥ ಸಂಧಾನಗಳು ಶಾಂತಿ ಪರ್ವದ ಮಾರ್ಜಾಲ ಮೂಷಕದ ನ್ಯಾಯದ ರೀತಿಯಲ್ಲಿ ಇರ್ತಾವೆ ಅಂತ. ಅಂದರೆ ಈಗ ಚೈನಾಗೆ ಅತಿ ದೊಡ್ಡದಾದಂಥ ಕುತ್ತು ಯಾವುದು? ಅಮೇರಿಕಾ ಮತ್ತು ಅಮೇರಿಕಾದ ಟ್ಯಾರಿಫ್. ಭಾರತಕ್ಕೆ ಇರುವಂಥ ಅತಿ ದೊಡ್ಡ ಕುತ್ತು ಯಾವುದು? ಒಂದು ಕಡೆ ಚೈನಾ, ಮತ್ತೊಂದು ಕಡೆ ಅಮೇರಿಕಾ.
ಚೈನಾ ಭಾರತದ ಮೇಲೆ ದಂಡೆತ್ತಿ ಯಾವ ಕ್ಷಣದಲ್ಲಾದರೂ ಯುದ್ಧ ಮಾಡಬೇಕು ಅನ್ನುವಂಥ ಮಸಲತ್ತು ಮಾಡುವಂಥ ರಾಷ್ಟ್ರ. ಯುದ್ಧ ಮಾಡಲಿಲ್ಲ ಅಂದರೆ ಪರೋಕ್ಷವಾಗಿ ನಮ್ಮ ಬಾರ್ಡರ್ನಲ್ಲಿ, ಗಡಿಯಲ್ಲಿ ನಿರಂತರವಾಗಿ ಸಂಘರ್ಷ ಮಾಡುವಂಥ ರಾಷ್ಟ್ರ. ಒಂದು ಕಡೆ ಚೈನಾ, ಒಂದು ಕಡೆ ಅಮೆರಿಕೆಯ ಟ್ಯಾರಿಫು. ಈ ಸಂದರ್ಭದಲ್ಲಿ ಭಾರತ ಶತ್ರುವಿನ ಶತ್ರು ಮಿತ್ರ ಎನ್ನುವಂಥ ರೀತಿಯಲ್ಲಿ ಚೈನಾದ ಜೊತೆ ಕೈ ಜೋಡಿಸದ ಹಾಗೆ ನಟಿಸ್ತಾ, ಚೈನಾವನ್ನು ಒಂದು ಹಂತದಲ್ಲಿ ಸಮಾಧಾನ ಪಡಿಸ್ತಾ, ಅದಕ್ಕೆ ಆಗಿರುವಂಥ ಅನ್ಯಾಯ, ಅದರ ಮೇಲೆ ಅಮೆರಿಕ ಮಾಡ್ತಾ ಇರುವಂಥ ಟ್ಯಾರಿಫ್ ದಾಳಿ, ಇದಕ್ಕೆ ತಾನು ಸಹಾನುಭೂತಿಯನ್ನು ತೋರಿಸ್ತಾ, ಅದರ ಜೊತೆ ಆಮದು ರಫ್ತಿನ ವ್ಯವಹಾರಗಳನ್ನು ಮಾಡ್ಕೋತಾ, ತನ್ನ ರಕ್ಷಣೆಯನ್ನು, ತನ್ನ ರಾಜ್ಯದ ರಕ್ಷಣೆಯನ್ನು ನೋಡಿಕೊಂಡು ದೇಶವನ್ನು ಮುನ್ನಡೆಸುವಂಥ, ತನ್ನ ದೇಶದ ಹಿತರಕ್ಷಣೆಯನ್ನು ನೋಡುವಂಥ ಕೆಲಸವನ್ನು NarendraModi ಈ ಕಾಲಘಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನರಿಗೆ ಇದು ಅರ್ಥವೇ ಆಗೋದಿಲ್ಲ. ಈ ಮೂಷಕ ಮಾರ್ಜಾಲ ನ್ಯಾಯ ಇದೆಯಲ್ಲ, ಅದು ಭಾರತದಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇರೋದು. ಚೈನಾ ಭಾರತದ ಸಂಬಂಧವನ್ನು ಈ ನಿಟ್ಟಿನಲ್ಲಿ ನೋಡಬೇಕು. ಈ ಸಂಧಾನ ನಿರಂತರವಾಗಿರುತ್ತೆ, ಈ ಮಿತ್ರತ್ವ ನಿರಂತರವಾಗಿರುತ್ತೆ ಅಂತ ಸ್ವತಃ NarendraModiಯೂ ಅಂದ್ಕೊಳ್ಳೋದಿಲ್ಲ, XiJinPingಗೂ ಅಂದ್ಕೊಳ್ಳೋದಿಲ್ಲ. ಈ ಸಂದರ್ಭದಲ್ಲಿ ನಾವು ಮಿತ್ರರಷ್ಟೇ, ಇದು ಖಾಯಮ್ಮಾಗಿ ಶಾಶ್ವತವಾಗಿ ಇರುವಂಥದ್ದು, ಸ್ಥಾಯಿ ಸ್ವರೂಪದ್ದಲ್ಲ ಅಂತ ಇಬ್ಬರಿಗೂ ಗೊತ್ತಿರುತ್ತೆ. ಆದರೆ ನಮ್ಮಂಥ ಪಾಮರರಿಗೆ ಇದು ಅರ್ಥ ಆಗೋದಿಲ್ಲ. ಜಯರಾಮ್ ರಮೇಶ್, ರಾಹುಲ್ ಗಾಂಧಿಯವರು ಬಾಯಿ ಬಡ್ಕೋತಾರೆ, ನಾವೇನು ಮಾಡೋಕ್ಕಾಗೋದಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.